ತನ್ನ ತನದ ಪನ್ನತಿಕೆಯನ್ನು ಗಳಿಸಿಕೊಂಡ ಕನ್ನಡದ ಕೆಲವೇ ಅಪರೂಪದ ಕವಿಗಳಲ್ಲಿ ಶಿವಪ್ರಕಾಶ್ ಅವರು ಒಬ್ಬರು. ಜಿ ಎಸ್ ಎಸ್ ಅವರ ಶತಮಾನೋತ್ಸವದ ಈ ವರ್ಷದಲ್ಲಿ ಈ ಮೂವರಿಗೆ ಕೊಡ್ತಾ ಇರುವ ಪ್ರಶಸ್ತಿ ಅವರಿಗೆ ಎಷ್ಟು ಸಂತೋಷವನ್ನು ಕೊಟ್ಟಿದೆಯೋ ಅಷ್ಟೇ ಸಂತೋಷವನ್ನು, ಹೆಮ್ಮೆಯನ್ನು ವಿಶ್ವಸ್ತ ಮಂಡಳಿಗೆ, ಪ್ರತಿಷ್ಠಾನಕ್ಕೆ, ಎಲ್ಲರಿಗೂ ಕೊಟ್ಟಿದೆ. ಅದರಿಂದ ಈ ಮೂವರಿಗೂ ಎಲ್ಲರ ಪರವಾಗಿ ಇನ್ನೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ಮೂವರು ಕೂಡ ಕನ್ನಡವನ್ನು ಇಡಿಯಾಗಿ ಕಟ್ತಾ ಇರೋದ್ರ ಜೊತೆಗೇನೆ ಅವರವರ ಆಯ್ಕೆಯ, ಅವರವರ ಪ್ರೀತಿಯ ಕ್ಷೇತ್ರಗಳಲ್ಲಿ ಅವರು ಸಾಧಿಸಿರುವ ಸಾಧನೆ ಬಹಳ ದೊಡ್ಡದು. ಯಾವುದನ್ನು ಬುದಾಳವರು ಒಳಗೊಳ್ಳೋದು ಅಂತ ಹೇಳ್ತಾ ಇದ್ರು, ಹಾಗೆ ಒಳಗೊಳ್ಳುವಿಕೆಯ ಭಿತ್ತಿಯನ್ನು ಇನ್ನೂ ಇನ್ನೂ ವಿಸ್ತರಿಸ್ತಾ ಇರುವಂಥ ಈ ಮೂವರು ಮಹನೀಯರನ್ನು ಬಹಳ ಸಂಕ್ಷಿಪ್ತವಾಗಿ ಅಭಿನಂದನಾ ನುಡಿಗಳಲ್ಲಿ ನಾನು ಹಿಡಿಯೋದಕ್ಕೆ ಪ್ರಯತ್ನ ಪಡ್ತೀನಿ. ಮೇಷ್ಟ್ರು ಶಿವಪ್ರಕಾಶ್ ಅವರು ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡಕ್ಕೆ ಒಂದು ಘನವಾದ ಸ್ಥಾನವನ್ನು ಕಲ್ಪಿಸಿಕೊಟ್ಟಂಥವ್ರು. ಯಾವುದನ್ನು ಬೇಂದ್ರೆ ವಿಶ್ವದೊಳ್ನುಡಿಯಾಗಿ ಕನ್ನಡವು ಕನ್ನಡವ ಕನ್ನಡಿಸುತ್ತಿರಬೇಕು ಅಂತ ಹೇಳ್ತಾರೋ ಹಾಗೆ ವಿಶ್ವದೊಳ್ನುಡಿಯಾಗಿ ಕನ್ನಡವನ್ನು ಘನವಾಗಿ ಸ್ಥಾಪಿಸ್ತಾ ಇರುವಂಥ ಶಿವಪ್ರಕಾಶ್ ಅವರು. ಅದಲ್ಲದೇನೆ ಅವರ ಒಟ್ಟು ಸಾಧನೆ ಇದೆಯಲ್ಲ, ಜಿ ಎಸ್ ಶಿವಪ್ರಕಾಶ್ ಅವರ ಸಾಧನೆಯ ಬಗೆಗೆ ಮಾತಾಡುವಾಗೆಲ್ಲ ಅಡಿಗರ ಮಾತಿದೆಯಲ್ಲ, ತನ್ನ ತನದ ಪನ್ನತಿಕೆ ಬರುವನಕ, ಹಾಗೆ ತನ್ನ ತನದ ಪನ್ನತಿಕೆಯನ್ನು ಗಳಿಸಿಕೊಂಡ ಕನ್ನಡದ ಕೆಲವೇ ಅಪರೂಪದ ಕವಿಗಳಲ್ಲಿ ಶಿವಪ್ರಕಾಶ್ ಅವರು ಒಬ್ಬರು. ಅವರ ಸುದೀರ್ಘವಾದ ಅವರ ಕಾವ್ಯದ ಪ್ರಯಾಣ ಏನಿದೆ, ಹೋಗಿ ಬನ್ನಿ ಋತುಗಳೇ, ಅದಕ್ಕೆ ಮೇಷ್ಟ್ರು ಕೆ ವಿ ಎನ್ ಅವರು ಬರೆದಿರುವ ಬಹಳ ಒಳ್ಳೆಯ ಒಂದು ಮುನ್ನುಡಿ, ಕನ್ನಡದ ಅತ್ಯುತ್ತಮ ಮುನ್ನುಡಿಗಳಲ್ಲಿ ಅದೊಂದು ಅಂತ ನಾನು ತಿಳ್ಕೊಂಡಿದ್ದೀನಿ. J S S sorry Shivaprakash ಅವರ ಕಾವ್ಯ ಏನಿದೆ, ಆ ಕಾವ್ಯ ಹಿಡಿದ ದಾರಿ ಎಂಥದ್ದು ಅಂತಂದರೆ, ಆ ಕಾವ್ಯ ತನ್ನ ಪರಂಪರೆಯನ್ನ ಬೆನ್ನ ಹಿಂದಿನ ಬೆಳಕಾಗಿ ಇಟ್ಕೊಂಡಂಥ ಮತ್ತು ಆ ಪರಂಪರೆಯನ್ನ ಘನವಾಗಿ ಜೀರ್ಣಿಸ್ಕೊಂಡು ತನ್ನದೇ ಆದ ಹೊಸ ದಾರಿಯನ್ನ, ಹೊಸ ಪ್ರಪಂಚವನ್ನ ಸೃಷ್ಟಿಸ್ಕೊಂಡದ್ದು. ಶಿವಪ್ರಕಾಶ್ ಅವರು ಆಗ ಬರೆದ ಸಮಗಾರ ಭೀಮವದ ಬಗ್ಗೆ ಹೇಳಲಾಗ್ತಾ ಇತ್ತು ಮತ್ತು ಬಾಗ್ದಾದ್ ಒಂದು ಪ್ರಾರ್ಥನೆ, ಆ ಕವಿತೆಗಳನ್ನು ಈಗ ಓದ್ತಾ ಇದ್ರು ಕೂಡ ಆ ಕವಿತೆಗಳಿಗಿರುವ ಪ್ರಾರ್ಥನೆ, ಅವುಗಳಿಗಿರುವ ಪ್ರಸ್ತುತತೆ ನಮ್ಗೇನನ್ನು ಹೇಳ್ತಾ ಇದೆ ಅಂತಂದ್ರೆ, ಯಾವ ಕವಿ ಕಾಲವನ್ನು ಮೀರ್ಕೊಂಡಿರ್ತಾನೋ ಆ ಕವಿ ಎಲ್ಲ ಕಾಲಕ್ಕೂ ಸಲ್ತಾನೆ ಅನ್ನೋದಾದ್ರೆ, ಹಾಗೆ ಶಿವಪ್ರಕಾಶ್ ಎಲ್ಲ ಕಾಲಕ್ಕೂ ಸಲ್ಲುವಂತಹ ಕಾವ್ಯವನ್ನ ಮತ್ತು ಅನುಕರಣೆಗೆ ತುಂಬ ತುಂಬ ಕಷ್ಟವಾದ ಒಂದು ಕಾವ್ಯದ ಹೆದ್ದಾರಿಯನ್ನ ತಮಗ್ ತಾವೇ ರೂಢಿಸ್ಕೊಂಡಿರುವಂಥವ್ರು. ಸಮಕಾಲೀನ ಕನ್ನಡ ಕವಿಗಳಲ್ಲಿ ಎಷ್ಟೋ ಜನ ಶಿವಪ್ರಕಾಶರ ಕಾವ್ಯದಿಂದ ಆಕರ್ಷಿತರಾಗಿರೋದಿದೆ. ಅವರ ಕಾವ್ಯವನ್ನ ತಾವು ಹಿಂಬಾಲಿಸಬೇಕು, ತಾವು ಉತ್ತರಾಧಿಕಾರಿಗಳಾಗಬೇಕು ಅಂತ ಎಷ್ಟೋ ಜನ ಹಂಬಲಿಸಿರೋದನ್ನ, ಪ್ರಯತ್ನ ಪಟ್ಟಿರೋದನ್ನ ನಕಲು ಮಾಡಿರೋದನ್ನೆಲ್ಲ ನಾವು ನೋಡ್ಕೊಂಡು ಬಂದಿದ್ದೀವಿ. ಆದರೆ ಯಾರಿಗೂ ಶಿವಪ್ರಕಾಶರನ್ನು ಹಾಗೆ ನಕಲು ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಶಿವಪ್ರಕಾಶರ ನಾಟಕ ಪ್ರಪಂಚ ಏನಿದೆ, ಆ ನಾಟಕ ಪ್ರಪಂಚ ಕೂಡ ಅಷ್ಟೇ ಮುಖ್ಯವಾದದ್ದು. ಅವರ ಮಹಾಚೈತ್ರದಂಥ ನಾಟಕವೂ ಸೇರಿದ ಹಾಗೆ ಶಿವಪ್ರಕಾಶ್ ನಾಟಕ ರಂಗದಲ್ಲಿ ನಡೆಸಿದಂತಹ ಪ್ರಯೋಗಗಳು, ಅದರಲ್ಲಿ ಅವ್ರು ಕಂಡುಕೊಂಡಂಥ ಯಶಸ್ಸು, ಅದರೊಳಗಾಗಿ ಮಹಾಚೈತ್ರ ಇಡೀ ತನ್ನ ಪರಂಪರೆಯನ್ನು ತಾನು ಒಳಗಿನವನಾಗಿ ಯಾವ ಎಚ್ಚರದಲ್ಲಿ ನೋಡಬೇಕು, ಯಾವ ವಿವೇಕದಲ್ಲಿ ನೋಡಬೇಕು, ಹೇಗೆ ಮರುಓದನ್ನು ಮಾಡಬೇಕು ಅನ್ನೋದಕ್ಕೆ ಒಂದು ದೊಡ್ಡ ಮಾದರಿಯಾಗಿ ನಿಂತ್ಕೊಂಡಿರುವಂಥ ನಾಟಕ ಅಂತ ನನಗೆ ಅನಿಸುತ್ತೆ. ಅವರ ಇನ್ನೊಂದು ಬಹಳ ಮಹತ್ವದ ಕೃತಿ I keep the vigil of Rudra. ಇಂಗ್ಲೀಷ್ಗೆ ವಚನಗಳನ್ನ ಅವರೇನು ಅನುವಾದ ಮಾಡಿದ್ದಾರೆ, ಹಾಗೆ ವಚನಗಳನ್ನು ಇಂಗ್ಲೀಷಿಗೆ ಅನುವಾದ ಮಾಡುವಾಗ ಕೂಡ ಶಿವಪ್ರಕಾಶ್ ಇಲ್ಲಿಯ ತನಕ ಯಾರೂ ಅನುಸರಿಸದೇ ಇರುವ ಮತ್ತು ಅನೇಕ ಸಂದರ್ಭಗಳಲ್ಲಿ ಒಪ್ಪದೇ ಇರುವ ದಾರಿಗಳನ್ನು ಹಿಡಿದು ಅನುವಾದ ಮಾಡಿ ಅದರಲ್ಲಿ ಗೆದ್ದಿದ್ದಾರೆ ಅಂತ ನನಗೆ ಅನಿಸುತ್ತೆ. ಅದಕ್ಕೆ ಅವರು ಬರೆದಿರುವಂಥ ಪ್ರಸ್ತಾವನೆ ಇದೆಯಲ್ಲ, ಆ ಪ್ರಸ್ತಾವನೆ ಕೂಡ ತುಂಬ ಮುಖ್ಯವಾದದ್ದು ಅಂತ ನನಗನ್ಸುತ್ತೆ. A K Ramanujan speaking of ಶಿವಾಗೆ ಬರೆದಂಥ ಮುನ್ನುಡಿ ಮತ್ತು ಪ್ರಸ್ತಾವನೆ ಏನಿದೆ, ಆ ಪ್ರಸ್ತಾವನೆ ಇಡೀ ಜಗತ್ತಿಗೆ ವಚನ ಸಾಹಿತ್ಯವನ್ನು ಪರಿಚಯಿಸುವ ನೆಲೆಯದ್ದಾದರೆ, ಶಿವಪ್ರಕಾಶ್ ಬರೆದಿರುವಂಥ ಪ್ರಸ್ತಾವನೆ ಏನಿದೆ ಅದು ಆ ಇಡೀ ಹನ್ನೆರಡನೇ ಶತಮಾನದ ಅಂತಃಸತ್ವವನ್ನು ಹಿಡಿಯೋದಕ್ಕೆ ಪ್ರಯತ್ನ ಪಟ್ಟಂಥ ಬಹಳ ಘನವಾದ ಒಂದು ಮುಖ್ಯವಾದ ಒಂದು ಪ್ರಯತ್ನ ಅಂತ ನನಗೆ ಅನಿಸುತ್ತೆ. ಶಿವಪ್ರಕಾಶ್ ಅವರ ಈ ಒಂದು ವಿಸ್ತಾರವಾದ ಬರವಣಿಗೆಯ ಬದುಕೇನಿದೆ, ಆ ವಿಸ್ತಾರವಾದ ಬರವಣಿಗೆಯ ಬದುಕಿನ ಹಿಂದೆ ಇರೋದು ಅವರ ಅಷ್ಟೇ ಆಳವಾದ ಜಾಗತಿಕ ಸಾಹಿತ್ಯದ ಓದು ಅಂತ ನನಗೆ ಅನಿಸುತ್ತೆ. ಯಾವಾಗ ಅವ್ರ ಜೊತೆಯಲ್ಲಿ ನಾವು ಮಾತಿಗೆ ಕೂತರೂ ಕೂಡ ಜಗತ್ತಿನ ಹಲವು ಭಾಷೆಗಳ ಹಲವು ಬಗೆಯ ಕಾವ್ಯ ಮಾದರಿಗಳನ್ನು ಅವ್ರು ಎಷ್ಟು ಉತ್ಕಟವಾಗಿ ಓದಿದ್ದಾರೆ ಮತ್ತು ಅವುಗಳನ್ನು ತಮ್ಮ ಒಳಗೆ ತಂದುಕೊಂಡಿದ್ದಾರೆ. ಈ ಎಲ್ಲದರ ಮೂಲಕ ಅವರು ಒಟ್ಟು ಕನ್ನಡ ಸಾಹಿತ್ಯವನ್ನು ಎಷ್ಟು ಸಮೃದ್ಧಗೊಳಿಸಿದ್ದಾರೆ ಅನ್ನೋದು ಇವತ್ತು ನಮ್ಮೆಲ್ಲರ ಅನುಭವಕ್ಕೂ ಬಂದಿದೆ. ಇವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡ ಸ್ಥಾಪಿಸಿದ್ರು ಅನ್ನೋದಕ್ಕೆ ಯಾಕೆ ಒಂದು ಪ್ರಸ್ತುತತೆ ಇದೆ ಅಂತ ನನಗೆ ಅನಿಸುತ್ತೆ ಅಂತಂದರೆ, ಯಾವ ಕನ್ನಡ ವಿವೇಕದ ಬಗೆಗೆ ನಾವು ಮತ್ತೆ ಮತ್ತೆ ಮಾತಾಡ್ತೀವೋ ಮತ್ತು ಯಾವ ಕನ್ನಡ ವಿವೇಕವನ್ನು ಜಿ ಎಸ್ ಎಸ್ ಎತ್ತಿ ಹಿಡಿದ್ರು ಅಂತ ನಾವು ತಿಳ್ಕೊಂಡಿದ್ದೀವೋ ಅಂಥ ವಿವೇಕದ ಉತ್ತರಾಧಿಕಾರಿಯ ಹಾಗೆ ಕಾಣಿಸುವ ಶಿವಪ್ರಕಾಶರಿಗೆ ಸಂದಿರುವ ಈ ಪ್ರಶಸ್ತಿ ಜಿ ಎಸ್ ಎಸ್ ಅವ್ರಿಗೂ ಬಹಳ ಸಂತೋಷವನ್ನು ಕೊಡುವ ಸಂಗತಿ ಅಂತ ತಿಳಿದು ಅವ್ರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಕೃಷ್ಣಮೂರ್ತಿ ಹನೂರವ್ರ ಬಗೆಗೆ, ಇನ್ಫ್ಯಾಕ್ಟ್ ಮೂರೂ ಜನರ ಬಗೆಗೆ ಬೂದಾಳ್ ಅವರು ಅವರ ರೂಪಕದ ಭಾಷೆಯಲ್ಲಿ ತುಂಬ ಚೆನ್ನಾಗಿ ಅಭಿನಂದನಾ ಭಾಷಣವನ್ನು ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ನಾನು ಮಾತಾಡ್ತಿರೋದು ಔಪಚಾರಿಕವಾದ ಮಾತು ಅಂತ ಮಾತ್ರ ನೀವು ತಿಳ್ಕೊಳ್ಬೋದು. ಕೃಷ್ಣಮೂರ್ತಿ ಹನೂರರಿಗೆ ಕನ್ನಡ ಲೋಕ ಋಣಿಯಾಗಿರೋದಕ್ಕೆ ಅನೇಕ ಕಾರಣಗಳಿದಾವೆ ಅಂತ ನನಗೆ ಅನಿಸುತ್ತೆ. ಸ್ವತಃ ತಾವು ಒಬ್ಬ ಅಪ್ಪಟ ಬರಹಗಾರರಾಗಿ ಕೃಷ್ಣಮೂರ್ತಿ ಹನೂರವರು ಅಜ್ಞಾತನೊಬ್ಬನ ಆತ್ಮಚರಿತ್ರೆ ಇರ್ಬೋದು, ಅವ್ರು ಬರೆದಿರುವ ಇನ್ನಿತರ ಕೆಲವು ಅತ್ಯುತ್ತಮವಾದ ಕಥೆಗಳಿರ್ಬೋದು, ಇದ್ರ ಮೂಲಕ ತಾನೊಬ್ಬ ತಾಜಾ ಬರಹಗಾರ, ಒಬ್ಬ ಸಾಚಾ ಬರಹಗಾರ ಅನ್ನೋದನ್ನ ಸಾಬೀತು ಮಾಡಿದಂತಹ ಕೃಷ್ಣಮೂರ್ತಿ ಹನೂರರು ಇನ್ನೊಂದು ದಿಕ್ಕಿನಲ್ಲಿ ಮಾಡಿದ್ದಿದೆಯಲ್ಲ, ಅದು ಅವರು ಮಾತ್ರ ಮಾಡಬಹುದಾದ್ದು ಅಂತ ನನ್ಗನ್ಸುತ್ತೆ. ಸಿರಿಯಜ್ಜಿ ಏನಿದ್ದಾಳೆ, ಆ ಸಿರಿಯಜ್ಜಿಯನ್ನ ಇಡೀ ಕನ್ನಡ ಲೋಕಕ್ಕೆ ಅವರು ಪರಿಚಯಿಸಿದ್ದಿದೆಯಲ್ಲ, ಸಿರಿಯಜ್ಜಿ, ಆ ಸಿರಿಯಜ್ಜಿಯನ್ನೇ ನಾವು ಒಂದು ಪ್ರತಿನಿಧಿ ಅಂತ ತಿಳ್ಕೊಂಡ್ರೆ, ಒಂದು ರೂಪಕ ಅಂತ ತಿಳ್ಕೊಂಡ್ರೆ, ಸಿರಿಯಜ್ಜಿಯ ಹಿಂದೆ ಇರುವ ನೂರಾರು ಹೆಣ್ಮಕ್ಳನ್ನ ಈ ಲೋಕಕ್ಕೆ, ಆ ನೂರಾರು ಹೆಣ್ಣು ಮಕ್ಕಳ ಅಪರಿಚಿತವಾದ ಬದುಕನ್ನ, ಆ ನೂರಾರು ಹೆಣ್ಣು ಮಕ್ಕಳ ಕತ್ತಲ ಲೋಕವನ್ನ ಬೆಳಕಿಗೆ ತಂದವರು ಕೃಷ್ಣಮೂರ್ತಿ ಹನೂರವರು ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಅದರಲ್ಲಿ ಇನ್ನೊಂದು ನಾವು ಗುರುತಿಸ್ಲೇಬೇಕಾದ ಸಂಗತಿ ಇದೆ ನನಗೆ ಯಾವುದು ಅಂತ ಅನ್ಸುತ್ತೆ ಅಂದ್ರೆ, ಹನೂರು ಅವರ ಹಟ್ಟಿಗಳಿಗೆ ಹೋಗಿದ್ದಿದೆಯಲ್ಲ, ಬಹುಶಃ ಅವರ ಮೂವತ್ತು ಮೂವತ್ತೈದರ ವಯಸ್ಸಿನಲ್ಲಿ ಅವರು ಆ ಹಟ್ಟಿಗಳಿಗೆ ಪ್ರವೇಶ ತಗೊಂಡಿದ್ದು. ಹಾಗೆ ಆ ಹಟ್ಟಿಗಳಿಗೆ, ನೂರಾರು ಹಟ್ಟಿಗಳಿಗೆ ಪ್ರವೇಶ ತಗೊಂಡು ಹನೂರವರು ಅದು ಎಷ್ಟು ಜನ ಹೆಣ್ಮಕ್ಳ ವಿಶ್ವಾಸವನ್ನು ಸಂಪಾದಿಸಿ ತಮ್ಮ ಒಳಗನ್ನ ನಿರ್ಭಿಡೆಯಿಂದ ನಿಸ್ಸಂಕೋಚವಾಗಿ ಇವ್ರ ಜೊತೆನಲ್ಲಿ ಹಂಚ್ಕೊಳ್ಳೋದಿಕ್ಕೆ ಸಾಧ್ಯ ಆಯಿತು ಅನ್ನೋದಿದೆಯಲ್ಲ, ಅದು ಕೃಷ್ಣಮೂರ್ತಿ ಹನೂರವರು ಸ್ಥಾಪಿಸಿಕೊಂಡಂತಹ ಮನುಷ್ಯ ಸಂಬಂಧಗಳ ಒಂದು ಏನ್ ಕರಿಬಹುದು, ಒಂದು ಪ್ರೀತಿಪೂರ್ವಕವಾದ ವಲಯ ಅಂತ ಅನ್ಸುತ್ತೆ ನನಗೆ. ಆ ಹಟ್ಟಿಗಳಿಗೆ ಹನೂರವರು ಈಗ ಹೋದ್ರ ಹೋದ್ರೂ ಕೂಡ ಅದು ಎಷ್ಟು ಪ್ರೀತಿಯಿಂದ ಗೌರವದಿಂದ ಆ ಹೆಣ್ಮಕ್ಳು, ಆ ಮನೆಯವರು ಅವರನ್ನ ಗುರುತಿಸ್ತಾರೆ, ಅವರನ್ನ ಗೌರವಿಸ್ತಾರೆ ಅನ್ನೋದಿದೆಯಲ್ಲ, ಅವರು ರಚಿಸಿದ ಆ ಕತ್ತಲ ದಾರಿ ದೂರ ಇರಬಹುದು, ಸಿರಿಯಜ್ಜಿಯ ಹಾಡುಗಳಿರ್ಬಹುದು, ಇವೆಲ್ಲವೂ ಕೂಡ ಇಲ್ಲದೆ ಹೋಗಿದ್ರೆ, ಹನೂರವರು ಅವುಗಳನ್ನ ಸಂಪಾದಿಸದೆ ಇದ್ದಿದ್ರೆ, ಅವುಗಳನ್ನ ಹ್ಮ್ ಪ್ರಕಟಿಸದೆ ಹೋಗಿದ್ದಿದ್ರೆ ಅಷ್ಟು ಜನ ಹೆಣ್ಮಕ್ಳ ಬದುಕಿನ ನೂರಾರು ಸಂಗತಿಗಳು ನಮ್ಮಿಂದ ಕಣ್ಮರೆಯಾಗಿಯೇ ಹೋಗ್ಬಿಡ್ತಾ ಇದ್ವು ಅಂತ ನನಗೆ ಅನ್ಸುತ್ತೆ. ಆ ಕತ್ತಾಲ ದಾರಿ ದೂರ ನೋಡ್ತಾ ಇದ್ರೆ, ಆ ಕೃತಿಯನ್ನು ಓದ್ತಾ ಇದ್ರೆ ಅದು ಎಷ್ಟು ಸಂಕಟದ ಅನುಭವಗಳನ್ನ ನಾವು ಒಳಗೆ ಒಳಗಾಗ್ಬೇಕಾಗಿ ಬರುತ್ತೆ ಅದನ್ನ ಓದ್ತಾ ಇದ್ರೆ ಅಂದ್ರೆ, ಇಂಥದ್ದೊಂದು ಪ್ರಪಂಚ ಇದೆ, ಇಂಥದ್ದೊಂದು ಲೋಕ ಇದೆ ಅನ್ನುವ ಅರಿವೇ ಇಲ್ಲದೆ ನಾವೆಲ್ಲ ಬದುಕ್ತಾ ಇರುವ ಒಂದು ಹೊರ ಬದುಕಿದೆಯಲ್ಲ, ಅದೊಂದು ಕೃತಕವಾದ ಬದುಕು ಅನ್ನುವಷ್ಟು ಅಲ್ಲಿನ ಬದುಕಿನ ವಿವರಗಳು ಸಂಪೂರ್ಣವಾಗಿ ನಮ್ಮ ಲೋಕದಿಂದ ಭಿನ್ನವಾಗಿರುವ ಹಾಗೆ ಕಾಣಿಸುತ್ತೆ. ಇತ್ತೀಚೆಗೆ ಅವ್ರು ಪ್ರಕಟಿಸಿರುವ ಇನ್ನೊಂದು ಕೃತಿ ನಾವು ಕೂಗುವ ಕೂಗು, ನೀವೆಲ್ಲರೂ ಓದಿರಬಹುದಾದ ಆ ಕೃತಿ. ಅದನ್ನು ನಾನು ಕನ್ನಡದ ಸಾಂಸ್ಕೃತಿಕ ಲೋಕಕ್ಕೆ ಹನೂರವ್ರು ಕೊಟ್ಟಿರುವ ಬಹಳ ಮುಖ್ಯವಾದ ಕೊಡುಗೆ ಅಂತ ತಿಳ್ಕೊಳ್ತೀನಿ. ಯಾಕೆ ಅಂತಂದರೆ ಆ ನಾವು ಕೂಗುವ ಕೂಗು ಅನ್ನೋದು ಯಾರ ಬಗ್ಗೆ ನಮಗೊಂದು ಅಭಿಮಾನ ಇದೆ, ಪ್ರೀತಿ ಇದೆ, ಎಲ್ಲೋ ಹಾಡನ್ನು ಕೇಳಿಬಿಟ್ಟು ಅದು ನೀಲ್ಗಾರದ ಆ ಹಾಡುಗಳನ್ನು ಕೇಳಿ, ಮಂಟೆಸ್ವಾಮಿಯ ಪದಗಳನ್ನು ಹಾಡೋರನ್ನು ಕೇಳಿ ಹೌದೌದು ಎಷ್ಟು ಚೆನ್ನಾಗಿ ಹಾಡ್ತಿದ್ದಾರೆ, ಪರಂಪರೆಯನ್ನು ಇವ್ರು ಮುಂದುವರಿಸ್ತಿದ್ದಾರೆ ಅಂತ ಅನ್ಕೊಳ್ತಾ ಇದ್ದೀವೋ, ಅವರ ನಿಜದ ಬದುಕು ಹೇಗಿರುತ್ತೆ ಅನ್ನೋದನ್ನ ಆ ನಾವು ಕೂಗುವ ಕೂಗು, ಅವ್ರು ಕೂಗ್ತಾ ಇದ್ದಾರೆ, ಅದು ಕೂಗು, ಆದರೆ ಆ ಕೂಗು ಲೋಕದ ಕಿವಿಗೆ ತಲುಪದೇ ಇರುವ ದುರಂತವನ್ನ ಆ ಕೃತಿ ಹೇಳ್ತಾ ಹೋಗುತ್ತೆ. ಮತ್ತು ಆ ಕೃತಿ ಕೊನೆಗೂ ಧ್ವನಿಸ್ತಾ ಇರುವ ಒಂದು ಅದ್ಭುತವಾದ ಸತ್ಯ ಇದೆ. ಆ ಸತ್ಯ ಯಾವುದು ಅಂದ್ರೆ, ಬದುಕಿನ ನೂರು ಕಷ್ಟಗಳು, ಊಟಕ್ಕಿಲ್ಲ, ಹಾಕೊಳ್ಳೋಕ್ ಬಟ್ಟೆ ಇಲ್ಲ, ಡಾಕ್ಟರ್ ಹತ್ರ ಹೋಗೋದಕ್ಕೆ ದುಡ್ಡಿಲ್ಲ, ನೂರು ಸಂಕಟಗಳಲ್ಲಿ ಬದುಕ್ತಾ ಇರುವಂಥ ಆ ಹಾಡುಗಾರರು ಆ ಹಾಡನ್ನೇ ತಮ್ಮ ದೈವ ಅಂತ ತಿಳ್ಕೊಂಡು, ಆ ಹಾಡನ್ನೇ ತಮ್ಮ ಪರಿಹಾರ ಅಂತ ತಿಳ್ಕೊಂಡು, ಆ ಹಾಡನ್ನೇ ತಮ್ಮ ಬದುಕಿನ ಬಿಡುಗಡೆ ಅಂತ ತಿಳ್ಕೊಂಡು ಬದುಕ್ತಾ ಇರುವ ಒಂದು ಅದ್ಭುತವಾದ ಕ್ರಮವನ್ನ ಆ ಕೃತಿ ನಮ್ಗೆ ದೊರಕಿಸ್ಕೊಡುತ್ತೆ. ಸೊ ಇಂತಹ ಕೃಷ್ಣಮೂರ್ತಿ ಹನೂರವರು ಒಬ್ಬ ಮೇಷ್ಟ್ರು ಹೇಗಿರ್ಬೇಕು ಅನ್ನೋದಕ್ಕೆ, ಮೇಷ್ಟ್ರು ತರಗತಿಯನ್ನ ಬಿಟ್ಟು ಹೊರಗಿನ ಲೋಕದ ಜೊತೆನಲ್ಲಿ ಕಟ್ಕೊಳ್ಬೇಕಾದಂಥ ಸಂಬಂಧ, ಆ ಸಂಬಂಧದಿಂದ ಅವರ ಅಧ್ಯಾಪನ ಇರ್ಬೋದು, ವಿದ್ಯಾರ್ಥಿಗಳ ಜೊತೆಗಿನ ಅವ್ರ ಸಂಬಂಧ ಇರ್ಬೋದು, ಅಥವಾ ವಿದ್ಯಾರ್ಥಿಗಳೇ ಇರ್ಬೋದು, ಅವರ ಬದುಕು, ಅವರ ಆಲೋಚನಾ ಕ್ರಮ, ಈ ಎಲ್ಲವನ್ನು ಬದಲಾಯಿಸೋದ್ರಲ್ಲಿ ಹನೂರವರು ವಹಿಸಿದ ಪಾತ್ರ ಬಹಳ ದೊಡ್ಡದು ಅಂತ ನಾನು ತಿಳ್ಕೊಂಡಿದ್ದೀನಿ. ಹನೂರವ್ರಿಗೆ ಪ್ರೀತಿಯ ಅಭಿನಂದನೆಗಳು. ವಿನಯ ಅವರನ್ನ ಸಾಕ್ಷಿ ಪ್ರಜ್ಞೆ ಅಂತ ಬುದಾಳ್ ಅವರು ಹೇಳಿದ್ರು. ನಾನು ಅದನ್ನೊಂಚೂರು ಬೇರೆ ಥರದಲ್ಲಿ ಹೇಳಬಹುದಾದ್ರೆ, ಇವತ್ತು ಯಾವುದನ್ನ ನಾವು ಮರು ಇತಿಹಾಸ ಅಂತ ಕರಿತಾ ಇದ್ದೀವಿ, ಆ ಮರು ಇತಿಹಾಸದ ಮುಖ್ಯವಾದ ಪುಟಗಳನ್ನ ಬರಿತಾ ಇರೋರು ವಿನಯ ಒಕ್ಕುಂದ ಅವರು. ಮರು ಇತಿಹಾಸ ಯಾವುದು ಹಾಗಿದ್ರೆ? ಮರು ಇತಿಹಾಸ ಯಾವುದು ಅಂದ್ರೆ ಬದಲಾದ ಇತಿಹಾಸವಲ್ಲ, ಇತಿಹಾಸವನ್ನ ನೋಡುವ ಬದಲಾದ ಕಣ್ಣು. ಆ ಬದಲಾದ ಕಣ್ಣಿನಿಂದ ಅವರ ಲೋಕಗ್ರಹಿಕೆಯನ್ನ ಕಟ್ತಾ ಇರುವ ಅಪರೂಪದ ಬರಹಗಾರರಲ್ಲಿ ವಿನಯ ಒಬ್ರು. ವಿನಯ ಬಗೆಗೂ ನನಗಿರುವ ಬಹಳ ಏನ್ ಕರಿಬಹುದು ಪ್ರೀತಿಯ ಅಭಿಮಾನದ ಒಂದು ಮೂಲ ಕಾರಣ ಯಾವುದು ಅಂತಂದ್ರೆ, ತಾನ್ ಬರಿತಾ ಇರುವ ಒಳ್ಳೆಯ ಕಾವ್ಯ, ತಾನ್ ಬರಿತಾ ಇರುವ ಕನ್ನಡದ ಅತ್ಯುತ್ತಮವಾದ ಕಥೆಗಳು, ಈ ಎಲ್ಲದರಷ್ಟೇ ಅವರು ಬಹಳ ಆಪ್ತವಾಗಿ ಕಟ್ಕೊಂಡಿರೋದು ಯಾವುದು ಅಂದ್ರೆ ಅವರ ಅಧ್ಯಾಪನವನ್ನ. ಅವರು ಯಾವ್ಯಾವ ಕಾಲೇಜಿನಲ್ಲಿ ಕೆಲಸ ಮಾಡ್ತಾರೋ ಆ ಕಾಲೇಜಿನ ವಿದ್ಯಾರ್ಥಿಗಳ ಮನೋವಿನ್ಯಾಸವನ್ನ ಬದಲಾಯಿಸೋದ್ರಲ್ಲಿ ಅವರು ತೊಡಗಿಸ್ಕೊಂಡಿರುವ ರೀತಿ ಇದೆಯಲ್ಲ, ಅದು ಎಲ್ಲರಿಗೂ ಒಂದು ಮಾದರಿ ಅಂತ ನನಗೆ ಅನ್ಸುತ್ತೆ. ಯಾವ ಕಾಲೇಜಿಗೆ ಹೋದ್ರೂ ಅವರ ಮೊದಲ ಆದ್ಯತೆ ಯಾವುದು ಅಂತಂದ್ರೆ ಆ ವಿದ್ಯಾರ್ಥಿಗಳನ್ನ ಕೋಮುವಾದದ ಹಿಡಿತದಿಂದ ಬಿಡಿಸೋದಕ್ಕೆ ಅಧ್ಯಾಪಕರಾಗಿ ನಾವು ನಡೆಸಬೇಕಾಗಿರುವ ಪ್ರಯತ್ನ ಏನಿದೆ ಅದು ನಮ್ಮ ನೈತಿಕ ಹೊಣೆಗಾರಿಕೆ, ಅದು ನಮ್ಮ ಸಾಮಾಜಿಕ ಹೊಣೆಗಾರಿಕೆ ಎನ್ನುವ ಎಚ್ಚರದಲ್ಲಿ ವಿನಯ ಎಲ್ಲ ಕಾಲಕ್ಕೂ ತಮ್ಮ ವೃತ್ತಿ ಬದುಕನ್ನು ನಡೆಸ್ಕೊಂಡು ಬಂದಿದ್ದಾರೆ. ಅವರು ಬರೆದ ಬಹಳ ಪ್ರಸಿದ್ಧವಾದ ಒಂದು ಗೀತೆ ಮೆರವಣಿಗೆ. ಆ ಮೆರವಣಿಗೆಯನ್ನ ಇವತ್ತು ಎಷ್ಟೋ ಕಾರ್ಯಕ್ರಮಗಳಲ್ಲಿ ಒಂದು ಪ್ರಾರ್ಥನೆಯ ಹಾಗೆ, ಅದನ್ನ ಪ್ರಾರ್ಥನೆ ಅಂತ ಹೇಳ್ತಾ ಇರೋದು ನಾನು ಯಾವ ಅರ್ಥದಲ್ಲಿ ಅಂತಂದ್ರೆ, ಆ ಪ್ರಾರ್ಥನೆ ಅನ್ನೋದು ನಮ್ಮ ಆಶೆಯ ಗೀತೆ ಅನ್ನುವ ಹಾಗೆ ಅದನ್ನ ವಿನಯ ಮತ್ತೆ ಮತ್ತೆ ಬರೆದಿರುವ ಆ ಗೀತೆಯನ್ನು ನಾವು ಮತ್ತೆ ಮತ್ತೆ ಹಾಡ್ತೀವಿ. ಮೆರವಣಿಗೆ ಅನ್ನುವ ಆ ಕವಿತೆಯ ಕೆಲವು ಸಾಲುಗಳನ್ನು ಓದ್ತೀನಿ ನೋಡಿ. ನೋಡಿ, ಒಂದಲ್ಲ ಒಂದು ದಿನ ಈ ನೆಲದ ಹೆಣ್ಣುಗಳು ಮೆರವಣಿಗೆ ಹೊರಡುತ್ತಾರೆ, ಮೆರವಣಿಗೆ ಹೊರಡುತ್ತಾರೆ, ಮಳೆ ಹಾಡ ಹಾಡುತ್ತಾ, ಸಾಲು ಸಾಲು ಗಿಡ ನೆಡುತ್ತ, ದೇಹದ ಗುಂಟ ಹರಿದ ನೆತ್ತರ ಚರಿತೆ ತೊಳೆಯುತ್ತಾರೆ, ನೆತ್ತರ ಚರಿತೆ ತೊಳೆಯುತ್ತಾರೆ, ಹೊಸ ನದಿಯ ಹುಡುಕುತ್ತ ಹುಡುಕುತ್ತ ಸಾಗುತ್ತಾರೆ, ದೇಹವ ಮುಚ್ಚಿದ ಎಲ್ಲವ ಕಳಚಿ ಬಿಡಿಸಿಕೊಳ್ಳುತ್ತಾರೆ, ಬಂಧನ ಬಿಡಿಸಿಕೊಳ್ಳುತ್ತಾರೆ, ಈ ನೆಲದ ಹಾದಿ ಬೀದಿಗಳ ತುಂಬ ಸೇರುತ್ತಾರೆ. ಈ ನೆಲದ ಹಾದಿ ಬೀದಿಗಳ ತುಂಬ ಜ ಹೆಣ್ಮಕ್ಳು ಸೇರ್ತಾರೆ ಅನ್ನೋದನ್ನ ವಿನಯ ಬರಿತಾ ಇರೋದು ಒಂದು ವ್ಯಗ್ರತೆನಲ್ಲ, ಅಥವಾ ಅದನ್ನ ವಿನಯ ಬರಿತಾ ಇರೋದು ಒಂದು ಹುಸಿ ಆಶಯದಲ್ಲೂ ಅಲ್ಲ. ವಿನಯ ಅದನ್ನ ಯಾರೂ ಕದಲಿಸಲಾರದ ಆತ್ಮವಿಶ್ವಾಸದಲ್ಲಿ ಅದನ್ನ ಬರೀತಾರೆ. ಬಹಳ ಮೃದುವಾಗಿ ಮಾತಾಡ್ತಾರೆ ವಿನಯ. ಆದರೆ ಹಾಗೆ ಮೃದುವಾಗಿ ಮಾತಾಡ್ತಾ ಇರೋವಾಗಲೂ ಅವ್ರಿಗೆ ಇರುವ ವಿಚಾರಗಳ ಸ್ಪಷ್ಟತೆ, ಅವ್ರಿಗಿರುವಂಥ ನಿಲುವುಗಳ ಖಚಿತತೆ, ಇವೆಲ್ಲವೂ ಕೂಡ ವಿನಯ ಅವರನ್ನ ನಮ್ಮ ಕಾಲದ ಬಹಳ ಮುಖ್ಯವಾದ ಚಿಂತಕಿಯಾಗಿ ಮಾಡಿದೆ ಅಂತ ನನಗೆ ಅನ್ಸುತ್ತೆ. ವಿನಯ ಅವರು ಅವರ ಹಸಬಿ ಕವನ ಸಂಕಲನವನ್ನ ಒಂದು ಮುಂಗಾಣಿಕೆಯೋ ಅನ್ನುವ ಹಾಗೆ ಜಿ ಎಸ್ ಎಸ್ ಮತ್ತು ಶ್ರೀನಿವಾಸ್ ರಾಜು ಅವ್ರಿಗೆ ಅರ್ಪಿಸಿದ್ದಾರೆ. ಇವಾಗ ಕೂತಾಗ ಅವ್ರು ಹೇಳ್ತಾ ಇದ್ರು, ಜಿ ಎಸ್ ಎಸ್ ಬರೆದ ಕಾಗದಗಳು ಈಗಲೂ ನನ್ನ ಹತ್ರ ಇದ್ದಾವೆ ಅಂತ. ಸೊ ವಿನಯ ಮಹಿಳಾ ಸಂಕಥನಕ್ಕೆ ಮಾತ್ರ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ವರ್ಗೀಕರಿಸಿ ನೋಡಬೇಕಾದ ಯಾವ ಹಂಗು ಕೂಡ ಇಲ್ಲ. ಆ ರಿಯಾಯಿತಿಯನ್ನ, ಮೀಸಲಾತಿಯನ್ನ ಅದನ್ನೆಲ್ಲ ಮುರಿದು ಕನ್ನಡದ ಮಹತ್ವದ ಬರಹಗಾರ್ತಿ ಮತ್ತು ಚಿಂತಕಿಯಾಗಿರುವ ವಿನಯ ಅವರನ್ನ ಮತ್ತೊಮ್ಮೆ ನಾನು ಅಭಿನಂದಿಸ್ತೀನಿ. ಕೊನೆಯಲ್ಲಿ ಶಿವಪ್ರಕಾಶರ ಬಹಳ ಪ್ರಿಯವಾದ ಕವಿತೆ, ನಿಮ್ಗೆಲ್ರಿಗೂ ಪ್ರಿಯವೇ ಆಗಿರುವಂತಹ ಈ ಕವಿತೆಯ ಕೆಲವು ಸಾಲುಗಳನ್ನು ಯಾಕೆ ಓದಬೇಕು ಅಂತ ನಾನು ಆಸೆ ಪಡ್ತಿದ್ದೀನಿ ಅಂತಂದರೆ, ಸ್ವಲ್ಪ ಆತಂಕ ಅಂತ ಹೇಳಿದರು ಬೂದಾಳ್ ಸರ್. ಸ್ವಲ್ಪ ಆತಂಕ ಅಲ್ಲ, ಸುತ್ತಲೂ ಬೇಕಾದಷ್ಟು ಆತಂಕ ನಮ್ಮನ್ನು ಕವಿದಿರುವ ಈ ಹೊತ್ತಿನಲ್ಲಿ ಬಾಗ್ದಾದ್ ಒಂದು ಪ್ರಾರ್ಥನೆಯ ಮೂಲಕ ಶಿವಪ್ರಕಾಶ್ ಜಗತ್ತಿನ ಧ್ವನಿಯಾಗಿರೋದಿದೆಯಲ್ಲ, ಅದು ಕನ್ನಡದ ಒಬ್ಬ ಕವಿಯ ಅಳಲಲ್ಲ, ಕನ್ನಡದ ಒಬ್ಬ ಕವಿಯ ಪ್ರಾರ್ಥನೆ ಅಲ್ಲ, ಅದು ಜಗತ್ತಿನ ಎಲ್ಲ ಪ್ರಜ್ಞಾವಂತರ ಪ್ರಾರ್ಥನೆ ಎನ್ನುವ ಕಾರಣಕ್ಕೆ ಅದರ ಕೊನೆಯ ಒಂದು ಭಾಗವನ್ನ ಓದಿ ನನ್ನ ಮಾತು ಮುಗಿಸ್ತೀನಿ. ನೆಲ ಬಿರಿದರೂ ಅಲುಗನೆಂಬ ಪಣ ತೊಟ್ಟು ನೀವು ಶಾಂತವಾಗಿ ನಿದ್ರಿಸುವ ಹಾಗೆ, ನಾವೂ ನಿದ್ರಿಸುವ ಹಾಗೆ ದುವಾ ಮಾಡಿ ಬಾಬಾ, ದುವಾ ಮಾಡಿ ಬಾಬಾ, ದುವಾ ಮಾಡಿ. ಮಗುಚಿಟ್ಟ ಆಕಾಶ ಛಾವಣಿ ಕೆಳಗೆ ಸಿಡಿತ ಮೊರೆತೆಗಳ ಈ ಲೋಕ ನೀರವ ಗೋರಿಯಂತಾದಾಗ ಗೋರಿಯೊಳಗಡೆ ನಿಶ್ಚಿಂತವಾಗಿ ಮಲಗಿರುವ ನಾವು ಮೇಲೆದ್ದು ನಡೆಯುವ ಹಾಗೆ, ನೀವು ಈಗಾಗಲೇ ನಡೆದಿರುವ ಹಾಗೆ ಬಾಬಾ ದುವಾ ಮಾಡಿ.
ನೀವು ಹೋದ ಕಡೆ ನಾವು ಹಿಂಬಾಲಿಸುವ ಹಾಗೆ, ನಿಮ್ಮ ಹಾದಿಗೆ ಅಡ್ಡ ಹಾಕುವ ರಕ್ತ ಹೊಂಡಗಳಲ್ಲಿ ಅದ್ದಿರುವ ನಿಮ್ಮ ಪಾದಗಳ ಅಂಗಾಲ ಗುಲಾಬಿ ಗುರುತು ಛಾಪು ಹಾಕಿದೆ ಮರಳುಗಾಡಿನ ತುಂಬ. ಈ ನೆತ್ತರಿನ ಗುಲಾಬಿ ಗುರುತುಗಳ ಗುರುತಿಡಿದು ಲೋಕ ನಡೆಯುವ ಹಾಗೆ ಬೆಂಗಳೂರಿನ ಮರಳುಗಾಡುಗಳಲ್ಲಿ ಬಾಬಾ ದುವಾ ಮಾಡಿ. ಜಿ ಎಸ್ ಎಸ್ ಪ್ರೀತಿ ತತ್ವವನ್ನು ನಂಬಿದವರಲ್ವಾ, ಪ್ರೀತಿ ಇಲ್ಲದ ಮೇಲೆ ಅಂತ. ಈ ಮೂರೂ ಜನ ಮಾನವ ಪ್ರೀತಿಯ ಮೂಲಕವೇ ಈ ಬದುಕಿನಲ್ಲಿ ಏನಾದರೂ ಪಲ್ಲಟಗಳನ್ನು ತರೋದಕ್ಕೆ ಸಾಧ್ಯ ಅನ್ನೋದನ್ನು ನಂಬಿದವರು. ಸೊ ಈ ಮೂರು ಪ್ರೀತಿಯ ಜೀವಿಗಳಿಗೆ ಇಲ್ಲಿರುವ ಎಲ್ಲರ ಪರವಾಗಿ ನಾನು ಇನ್ನೊಮ್ಮೆ ನಮಸ್ಕರಿಸಿ ನನ್ನ ಮಾತು.